ಇವತ್ತು ಬೆಳಗ್ಗೆನೆ ಡೋರ್ ಓಪನ್ ಮಾಡಿದ ತಕ್ಷಣವೇ ಪಾಪ ಯಾರ್ದೋ ಮಕ್ಕಳದು ಗಾಳಿಪಟ ನಮ್ಮನೆ ಬಾಗ್ಲಲ್ಲಿ ಬಂದು ಬಿತ್ತಿತ್ತು. ನನ್ನ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಯಾವುದೋ ಮೂರ್ನಾಲ್ಕು ಹುಡುಗರು ಬಂದು ಬಂದು ಅವಾಗ ಅವಾಗ ನೋಡ್ತಾಯಿದ್ರು. ಸರಿ ನಾನೇ ಹೋಗಲಿ ಅಂತೇಳಿ ಕರೆದು ಕೊಟ್ಟೆ, ನಿಮ್ದಾ ಅಂತ ಕೇಳಿ ಕೊಟ್ಟೆ, ತಗೊಂಡೋಡೋದ್ರು. ಅದಕ್ಕೆ ಇವ್ರು ಮೂರು ಜನನೂ ನನಗೆ ಜಗಳ, ಯಾಕೆ ಕೊಟ್ಟೆ, ನಮಗೂ ಬೇಕು, ಈಗ ನಂಗೆ ಗೊತ್ತಿಲ್ಲ ಮಾಡಿಕೊಡು ಅಂತ. ಯಾವುದೋ ಓಬಿರೈನ್ ಕಾಲದಲ್ಲಿ ನಾವು ಗಾಳಿಪಟ ಮಾಡ್ಕೊಂಡಿಟ್ಟು ಆಟ ಆಡಿದ್ದು ನೆನಪು, ಆದರೆ ಈಗ ಅದೆಲ್ಲಿ ನೆನಪಿರುತ್ತೆ. ಅಕ್ಕ ಸಣ್ಣ ಪೇಪರ್ನಲ್ಲಿ ಮಾಡಿಕೊಟ್ಲು, ಅದು ಅವನಿಗೆ ಖುಷಿ ಆಗಿಲ್ಲ, ಹಾರ್ತಾ ಇಲ್ಲ ಅಂತೆ. ಹಾಗಾಗಿ ನೀನೇ ಮಾಡಿಕೊಡಮ್ಮ ಅಂತ ಹೇಳ್ದ. ನನಗೆ ಬರಲ್ಲ, ಆದರೆ ಯೂಟ್ಯೂಬ್ ನೋಡ್ಕೊಂಡು ಹೇಗೋ ಕಷ್ಟಪಟ್ಕೊಂಡು ಹಳೆ ಪ್ಲಾಸ್ಟಿಕ್ ಕವರ್ ಒಂದಿತ್ತು, ಅದರಲ್ಲಿ ಗಮ್ ಟೇಪೆಲ್ಲ ಹಚ್ಚಿ ಹೇಗೇಗೋ ಮಾಡಿಕೊಟ್ಟೆ. ಆಮೇಲೆ ಮೂರು ಜನ ತುಂಬ ಖುಷಿಯಿಂದ ಆಚೆ ಹೋಗಿ ಆಟ ಆಡಿದರು. ಅದು ಫುಲ್ ಮೇಲೆ ಹೋಗ್ತಾ ಇರಲಿಲ್ಲ, ಯಾಕಂದರೆ ಇವತ್ತು ನಮ್ಮೂರಲ್ಲಿ ಅಷ್ಟು ಗಾಳಿ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಹಾಗೆ ಕೈಯಲ್ಲಿ ಇಟ್ಕೊಂಡು ಆಟಾಡಿ ಅಂತ ಹೇಳಿದೆ. ನನ್ನ ಮಗ ಅಂತೂ ಆರ್ಸಕ್ಕೆ ಬರ್ದಲ್ಲೇ ಅವನದು ಆಟ ನೋಡೋಕ್ಕೆ ಒಂಥರ ಚಂದ. ಎಲ್ಲರ ಗಾಳಿಪಟ ಆಕಾಶದಲ್ಲಿ ಹಾರಾಡಿದರೆ ನನ್ನ ಮಗನ ಗಾಳಿಪಟ ಹಾವು ಥರ ನೆಲದ ಮೇಲೆ ಆಡ್ತಾ ಇದೆ.